ಹಾಯ್ ದೋಸ್ತರ, ಎಲ್ಲರಿಗೂ ನಮಸ್ಕಾರ. KRUSHI DAIRY YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಕಡೆ ನಮ್ಮ ಕಡೆ ಫುಲ್ ಜಿಟಿ ಜಿಟಿ ಮಳೆ ಹತ್ತೈತಿ ಸ್ನೇಹಿತರ. ಕುರಿ ಹೆಂಗೆ ಮೇಯ್ಬೇಕು ಹೆಂಗಿಲ್ಲ, ಅವನವನು ತಲೆ ಹಿಡಿದು ಬಿಡತ್ತೆ ಎಲ್ಲ ಮಳೆ. ರೈತರು ಬಾಳೆ ಹೆಂಗೆ ಆಗ್ಬೇಕು, ಕುರಿ ದನ ಹೆಂಗೆ ಮೇಯೋದು ಒಟ್ಟು ತಿಳಿವಲ್ದಾಗೈತ್ರಿ. ಮುಂಜಾನೆ ಎದ್ದು ಮುಂಜಾನೆ 6 ಗಂಟೆಗೆ ಶುರುವಾಗೈತ್ರಿ ನಮ್ಮ ಕಡೆ ಈಗ ಮಳೆ. ಎಲ್ಲ ಕುರಿ ತೋರ್ಸ್ಕೊಂಡ್ಬಿಟ್ವು. ಇಟ್ಟಿನ ಕುರಿ ತೋರ್ಸ್ಕೊಂಡ್ ನಿಂತಿಲ್ಲ, ಅಟ್ಟಾಗಿದ್ದು ಈಗ ಹೊಡ್ಕೊಂಬಂದೀವಿ ನೋಡ್ರಿ. ಮುಂದೆ ಮುಂದೆ ಅವ ಕರ್ಯಾಕತ್ತಾನ, ಅಲ್ಲಿ ಛತ್ರಿ ಹಿಡ್ಕೊಂಡು ಹೊಂಟಾನಲ್ರಿ ನೋಡ್ರಿ. ಇವಾಗ ಮಳಿ ನೋಡ್ರಿ, ಮಳ್ಯಾಗ ಕುರಿ ಮೇಯ್ಬೇಕಂದ್ರ ದೊಡ್ಡ ಹೈರಾಣ ಐತ್ರಿ. ಕುರಿ ಹೆಕ್ಕು ನೀರಾಗ ನೀರು ತುಳಿಯೋದಕ್ಕ ಕಾಲ್ಗಡ್ಡಿ ಸುಡ್ಗಾಡ ಒಂದೊಂದು ರೋಗ ರುಜಿನಗಳು ಕಾಡ್ತಾವ್ರಿ, ಬಾಯಿ ಬ್ಯಾನಿ ಕಾಲ್ ಬ್ಯಾನಿ ಅಂತಂದು. ಈ ಮಳೆಗಾಲ ಬಂತಪ್ಪ ಅಂದ್ರೆ ಯಾಕೆ ಬರ್ತೈತಪ್ಪ ಅನ್ನೋಕ ಮಸ್ತಿಗೆ ಬೇಸರ ಆಗಿ ಹೋಕೈತಿ ನೋಡ್ರಿ ಅವನವನ್ ಮಳಿ ಎಲ್ಲ. ನೋಡ್ರಿ, ನಮ್ಮ ಕಡೆ ಎಲ್ಲ ಮಳೆಯಾಗಿ ದಾರಿನೂ ಕೆರೆಯಾಗಿ ಹರಕತ್ತಾವ್ರಿ ನೋಡ್ರಿ. ಎಲ್ಲ ದಾರಿ ಎಲ್ಲ ನೀರು ಹಿಡ್ದೈತ್ರಿ. ಇದು ಎಲ್ಲ ಮಳೆಯಾಗಿ ಎಲ್ಲ ಕುರಿಗೆ ಕಾಲು ನಂದು ಎದಕ್ಕೆ ಬರಗಲ್ಲ ನೀರಾಗ ಹೊಡಿಯೋದಕ್ಕೆ ಏನಿಲ್ಲ. ಈಗ ಮೇಯಕ್ಕೆ ನೋಡಿದ್ರೆ ಬೀಳ ಆ ಕಡೆ ಏನದಾವ, ಹಂಗಾಗಿ ದಾರಿ ಈ ದಾರ್ಯಾಗ ನೀರಾಗ ಹೊಡ್ಕೊಂಡು ಹೊಂಟೀವ್ರಿ. ಎಲ್ಲ ಕುಂಟ ಒಂದೊಂದು ಕುಂಟು ಬಿದ್ದವ್ರಿ, ಕುಂಟು ಬಿದ್ದವಕ್ಕೂ ಇಂಜೆಕ್ಷನ್ ಮಾಡ್ಕೊಂಡು ಬಂದೀವ್ರಿ. ಹಿಂಗ ಹೋಗ್ಬೇಕು ನೋಡ್ರಿ, ಒಂದು ಅರ್ಧ ಕಿಲೋಮೀಟ್ರ್ ಈ ನೀರಾಗ ಹೋಗ್ಬೇಕು. ಕಾಲು ಕುರಿ ಕಾಲು ಎದಕ್ಕೆ ಬರಗಲ್ ನೀರಾಗ ಅಡ್ಡಾಡೋದಕ್ಕೆ ನೋಡ್ರಿ. ಈ ಕಡೆ ದಾರಿ ಎಲ್ಲ ದಾರಿ ನೋಡ್ರಿ ಯಾವ ಥರ ಹೋದಲ್ಲಿ ಬಿದ್ದಾವ ನೋಡ್ರಿ. ಕುರಿ ಕಾಲು ಹೆಂಗ್ ಸಿಕ್ಕಂತ ನೋಡ್ರಿ. ನೋಡ್ರಿ ನೆಲ ಯಾವ ಥರ ಆಗತ್ತೆ ನೋಡ್ರಿ ಇದು. ನೋಡ್ರಿ ಈಗ ಕಾಲು ಕುರಿ ಮೊಣಕಾಲು ಮಟ್ಟ ಸಿಕ್ಕಂತಾವ ನೋಡ್ರಿ. ಕುರಿ ಎಲ್ಲ ಹಸ್ಕೊಂಡವ್ರಿ, ಹಸ್ಕೊಂಡು ನೋಡ್ರಿ ಮೇಯಾಕ ಶುರು ಮಾಡಾಕತ್ತಾವ್ರಿ. ಒಂದ್ ತಾಸಿಲ್ದ ಒಂದ್ ತಾಸು ವಾರಪ್ ಕೊಟ್ರೆ ಕುರಿ ಮೇಯಾಕ ಸ್ಟಾರ್ಟ್ ಮಾಡ್ತಾವ್ರಿ. ಒಟ್ಟ ನೋಡ್ರಿ ಒಂದ ಸಮನ ಬರಕತೈತಿ ಇವತ್ತು. ಏಕೋ ಬೆಳಗ್ಗೆದ್ದ 6 ಗಂಟೆಯಿಂದ ಮಳೆ ಎಲ್ಲ. ಹಾಕ ನೋಡ್ರಿ, ಹಾಕಲ್ ಹೊಡಿದ್ರ ದಾರಿ ಬಿಟ್ಟು ದಾರಿ ಹೋಗ್ತೈತ್ರಿ. ಅಯ್ಯೋ ನೋಡ್ರಿ, ಬೀಳಾಗನು ನೀರು ಎಲ್ಲ ಕಡೆ ಎಲ್ಲ ನೀರ್ರಿ, ಎಲ್ಲ ಅಡಿವೆಲ್ಲ ನೀರ್ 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 ಬಸಿತಾವ್ರಿ. ಎಲ್ಲ ಭೂಮಿನ ಎಲ್ಲ ಊಟಿ ಕೇಳ್ಬಿಟ್ಟವ್ರಿ ಎಲ್ಲ ಚಳಿ. ನೋಡ್ರಿ ನೀರನ್ನು ಎಲ್ಲ ಹರಿಯಕತ್ತೈತಿ ನೋಡ್ರಿ ಇಲ್ಲಿ. ಇದು ಬೀಳ ನೋಡ್ರಿ, ಬೀಳ ಆದ್ರೂ ಕೂಡ ಬೀಳಾಗ ನೀರು ನೀರು ನಾಲರಿಗೆ ನೀರ್ ಹರಿಯಕತ್ತೈತಿ. ಕಡೆ ಎಲ್ಲ ನಮ್ಮ ಭಾಗದಾಗೆಲ್ಲ ಅನಾಹುತ ಮಾಡೈತಿ ಮಳೆ ಎಲ್ಲ.
ಕುರಿಗಾರರ ಬದುಕಾಗಲಿ, ರೈತರ ಬದುಕಾಗಲಿ, ಒಟ್ಟ ಮಾಡಕ್ಕೆ ಕೈ ಬಿಡವಲ್ದು ಮಳೆ. ಕುರಿ ಇದ್ರಾಗ ಅರ್ಧ ಬಂದ್ರು ನೋಡ್ರಿ, ಈಗ ಇನ್ನೇನು ಬೆಳ್ಳಿಗೆ ಹೊಂಟಾವ್ರಿ. ನೋಡ್ರಿ, ಕುರಿಗೆ ಕರ ದಾರಿ ಇಲ್ಲದಾಗ ಕರ ಬಿಡುಗಡೆನೇ ಇಲ್ಲ. ಅವನು ಕುರಿ ನೀರಾಗ ಹೋಗ್ಬೇಕು, ನೀರಾಗ ಬರ್ಬೇಕ್ರಿ. ಮಳೆ ನೋಡಿದ್ರೆ ಕೈ ಬಿಡವಲ್ರಿ ಒಟ್ಟ ಅವನವನು. ನೋಡ್ರಿ, ಮೊಣಕಾಲು ಮಟ್ಟ ನೀರು ಉದುಲ್ ಅದಾವ್ರಿ ಇದ್ರಾಗ ಎಲ್ಲ ಕುರಿ. ನೋಡ್ರಿ, ಕಾಲು ಮನುಷ್ಯರ ಕಾಲು ಕಿತ್ತಗಲ್ರಿ, ಆ ಥರ ಅದಾವ್ರಿ ಇವು ನೀರು ಎಲ್ಲ. ನಾಲರಿ ಹೇ ಕರಿತೈತಿ ನೋಡ್ರಿ ಏರಿ ಎಲ್ಲ. ಬೀಳಾಕ್ ಬಂದೀವ್ರಿ ನೋಡ್ರಿ. ಬೀಳಾಕ್ ಬಂದ್ರ ಕುರಿ ಮಳೆ ನಿಂದ್ರವಲ್ದ. ಕುರಿ ಮೇಯ್ಜಾಗಬೇಕಂದ್ರ ನೀರ್ ಮೇವ್ ಐತ್ರಿ. ಅವನವನು ಮಳೆ ಕುರಿ ಮರಿ ಕುಡಿಸ್ಬೇಕಂದ್ರ ಹೆಂಗ್ ಮರಿ ಕುಡಿಸ್ಬೇಕು ನೋಡ್ರಿ. ಮಳೆ ಹತ್ತೈತಿ, ಫುಲ್ ಜಿಟಿ ಜಿಟಿ ಮಳೆ. ಇದೇ ಥರ ನಮ್ಮ ಚಾನಲಲ್ಲಿ ಲಾಗ್ ವಿಡಿಯೋಗಳು ಬರ್ತಿರ್ತಾವೆ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಬರ್ತಿರ್ತಾವೆ ಸ್ನೇಹಿತರೆ.